ಕನಕಾವಲೋಕನ ಕನಕದಾಸರ ಜೀವನ ಮತ್ತು ಸಾಹಿತ್ಯ ಪರಿಚಯದ ಮೌಖಿಕ ಪರಂಪರೆಯ ಭಾಗ ಹನ್ನೊಂದಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಅನೇಕ ಭಾಗಗಳಲ್ಲಿ ಕನಕದಾಸರ ಆಧ್ಯಾತ್ಮಿಕ ಶಕ್ತಿ ಯಾವ ರೂಪದಲ್ಲಿದೆ ಅನ್ನುವುದನ್ನು ವಿವಿಧ ಕಥೆಗಳ ಹಿನ್ನೆಲೆಯಲ್ಲಿ ತಿಳ್ಕೊಂಡಿದ್ದೇವೆ. ಹೀಗೆ ಅಗಾಧ ಆಧ್ಯಾತ್ಮಿಕ ಶಕ್ತಿಯನ್ನು ಒಳಗೊಂಡಂತಹ ಕನಕದಾಸರನ್ನು ಗುರು ವ್ಯಾಸರಾಯರು ಬಹಳ ಪ್ರೀತಿಯಿಂದ ಅವನಿಗೆ ಬೋಧನೆಯನ್ನು ಮಾಡಿ ತತ್ವಜ್ಞಾನಗಳ ವಿಚಾರವನ್ನು ತಿಳಿಸಿ ಹರಿಯ ಮಹಿಮೆಗಳನ್ನು ಸ್ಪಷ್ಟಪಡಿಸಿ ಅವರಿಗೆ ದೀಕ್ಷೆಯನ್ನು ಕೊಟ್ಟು, ಆಯ್ತಪ್ಪ ಕನಕ, ನೀನೀಗ ಉಡುಪಿಗೆ ಹೋಗಿ ಶ್ರೀಕೃಷ್ಣನ ದರ್ಶನ ಮಾಡಿಕೊಂಡು ಲೋಕಸಂಚಾರಿಯಾಗಿ ಶ್ರೀ ವಿಷ್ಣುವಿನ ದಶ ಅವತಾರದ ಮಹಿಮೆಗಳನ್ನು ಜನರಿಗೆ ತಿಳಿಸುತ್ತಾ ಸಾಗು. ಆ ಮೂಲಕ ಕೀರ್ತನೆಗಳಲ್ಲಿ ಅವರ ಮಹಿಮೆಯನ್ನು ಜನಸಾಮಾನ್ಯರಿಗೆ ತಿಳಿಸಿಪಡುವಂತಹ ಕಾರ್ಯವನ್ನು ಮಾಡು ಎಂದು ಆಶೀರ್ವದಿಸಿ ಅವನನ್ನು ಉಡುಪಿಗೆ ಕಳಿಸಿಕೊಡುತ್ತಾರೆ. ಗುರುಗಳ ಆಶೀರ್ವಾದವನ್ನು ಪಡೆದು ಅವರಿಂದ ದೀಕ್ಷೆಯನ್ನು ಪಡೆದುಕೊಂಡಂತಹ ಕನಕದಾಸನು ವಿಜಯನಗರ ಸಾಮ್ರಾಜ್ಯದಿಂದ ಉಡುಪಿಗೆ ಕಾಲುನಡಿಗೆಯ ಮೂಲಕ ಬರುತ್ತಾರೆ. ಕಾಲುನಡಿಗೆಯ ಮೂಲಕ ಉಡುಪಿಗೆ ಬಂದಂತಹ ಕನಕದಾಸರು ಉಡುಪಿಯಲ್ಲಿರುವಂತಹ ಶ್ರೀಕೃಷ್ಣನ ದರ್ಶನವನ್ನು ಮಾಡಲು ಆ ಮಠಕ್ಕೆ ಹೋಗುತ್ತಾರೆ. ಆಗಲೇ ಬೆಳಗಿನ ಸಮಯವಾಗಿದ್ದರಿಂದ ಆ ಮಠದಲ್ಲಿ ಪರ್ಯಾಯ ಶ್ರೀಗಳು ಶ್ರೀಕೃಷ್ಣನ ಪೂಜೆಯಲ್ಲಿ ನಿರತರಾಗಿರ್ತಾರೆ. ಆ ಪೂಜಾ ಸಮಯಕ್ಕೆ ಅನೇಕ ಭಕ್ತರು ಸಹ ಗುಡಿಯೊಳಗ ತುಂಬಿಕೊಂಡಿರ್ತಾರೆ. ಸಹಸ್ರಾರು ಮಂದಿ ಬ್ರಾಹ್ಮಣ ಸುವಾಸಿನಿಯರು ದೇವಾಲಯದಲ್ಲಿ ಸಂಭ್ರಮದಿಂದ ಓಡಾಡುತ್ತಿರುತ್ತಾರೆ. ಇದೇ ಸಮಯಕ್ಕೆ ಕೊಳಕು ಬಟ್ಟೆಯನ್ನು ಹಾಕಿಕೊಂಡು ತಿರುಕನಂತೆ ಇರುವಂತಹ ಕನಕದಾಸರು ಗುಡಿಯ ಒಳಗೆ ಪ್ರವೇಶ ಮಾಡಲು ಪ್ರಯತ್ನ ಪಡ್ತಾರೆ. ಹಾಗೆ ಅವನನ್ನು ಕಂಡಂಥ ಅನೇಕ ಮಡಿವಂತರು ಅವನ ಆಕಾರವನ್ನು ನೋಡಿ ಹೀಯಾಳಿಕೆಯಿಂದ ಅವನನ್ನು ತಡೆಯುತ್ತಾರೆ. ತಡೆದಾಗಲೂ ಸಹ ಕನಕದಾಸರು, ಏ ನಾನು ಶ್ರೀಕೃಷ್ಣನ ಕಾಣಬೇಕು ಅಂತ ಒತ್ತಾಯ ಮಾಡುತ್ತಾರೆ. ಆಗ ಆ ಮಡಿವಂತರು ದೇವಾಲಯದ ಬಾಗಿಲವನ್ನು ಹಾಕಿಕೊಂಡು ಬಿಡುತ್ತಾರೆ. ಹೀಗೆ ಬಾಗಿಲು ಹಾಕಿಕೊಂಡಂಥ ವ್ಯವಸ್ಥೆಯನ್ನು ಕಂಡಂಥ ಕನಕದಾಸರು ಬಹಳ ಬೇಸರದಿಂದ ನೊಂದುಕೊಳ್ಳುತ್ತಾ ಆ ಶ್ರೀಕೃಷ್ಣನ ಗರ್ಭಗುಡಿಯ ಹಿಂದಕ್ಕೆ ಬರುತ್ತಾರೆ. ಹಿಂದಕ್ಕೆ ಬಂದು ಬಹಳ ಭಕ್ತಿಯಿಂದ ಶ್ರೀಕೃಷ್ಣನ ಧ್ಯಾನವನ್ನು ಮಾಡುತ್ತಾ ನಿಂತು ಬಿಡುತ್ತಾರೆ. ಅವನ ಭಕ್ತಿ ಸಂಕಲ್ಪ ಹೇಗಿತ್ತಪ್ಪ ಅಂದರೆ, ಶ್ರೀಕೃಷ್ಣನನ್ನು ಧ್ಯಾನಿಸುತ್ತಾ ಕೀರ್ತನೆಗಳ ಮೂಲಕ ಅವನ ಮಹಿಮೆಯನ್ನು ಹಾಡಿ ಹೊಗಳಲು ಪ್ರಾರಂಭಿಸುತ್ತಾರೆ. ಈ ಸಂದರ್ಭದಲ್ಲಿ ಕನಕದಾಸ ಯಾವ ಕೀರ್ತನೆಯನ್ನು ಹಾಡುತ್ತಾನೋ ಎನ್ನುವುದು ನಿಮಗೆಲ್ಲ ಗೊತ್ತಿರುವಂತಹದ್ದೇ. ಕನಕದಾಸ ಚಿತ್ರದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಅನ್ನುವಂಥ ಕೀರ್ತನೆ ಇದೆಯಲ್ಲ, ಅದೇ ಕೀರ್ತನೆಯನ್ನು ಬಹಳ ಧ್ಯಾನಸ್ಥರಾಗಿ ಹಾಡುತ್ತಾ ಶ್ರೀಕೃಷ್ಣನನ್ನು ಓಲೈಸಿಕೊಳ್ಳುವಲ್ಲಿಯೇ ಅವರು ಸಿದ್ಧಹಸ್ತರಾಗಿ ಬಿಡುತ್ತಾರೆ. ಅವರ ಭಕ್ತಿಗೆ ಮಾರು ಹೋದಂತಹ ಶ್ರೀಕೃಷ್ಣ ಪೂರ್ವಾಭಿಮುಖ ಇದ್ದಂಥವನು ಪಶ್ಚಿಮಾಭಿಮುಖವಾಗಿ ತಿರುಗಿ ಕನಕದಾಸನಿಗೆ ದರ್ಶನವನ್ನು ರಾತ್ರಿ ಸಮಯದಲ್ಲಿ ಕೊಡುತ್ತಾರೆ. ಮಧ್ಯರಾತ್ರಿಯಲ್ಲಿ ಈ ರೀತಿಯ ಪವಾಡ ಆಗಿಬಿಡುತ್ತದೆ. ಮರುದಿನ ಬೆಳಗ್ಗೆ ಪೂಜಾರಿಗಳು ಪೂಜೆ ಮಾಡಲು ಮಠಕ್ಕೆ ಬರುತ್ತಾರೆ. ಆದರೆ ಮಠದ ಪಶ್ಚಿಮ ಗೋಡೆ ಭಾಗ ಬಿದ್ದಿರುತ್ತದೆ. ಒಳಗಿರುವಂಥ ಶ್ರೀಕೃಷ್ಣನ ಮೂರ್ತಿಯೂ ಸಹ ಪಶ್ಚಿಮಾಭಿಮುಖವಾಗಿ ತಿರುಗಿರುತ್ತದೆ. ಈ ಕೌತುಕವನ್ನು ಕಂಡಂಥ ಪೂಜಾರಿಗಳು ಬಹಳ ಆಶ್ಚರ್ಯಚಕಿತರಾಗಿ ದಿಗ್ಮೂಢರಾಗಿ ಬಿಡುತ್ತಾರೆ. ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಕರೆದು ತೋರಿಸುತ್ತಾ, ಇದೇನು ಇದೇನು, ಯಾರು, ಏನು, ಹೇಗೆ, ಏನು ಅಂತ ಬಹಳ ಚಿಂತಾಕ್ರಾಂತರಾಗಿ ಒಬ್ಬರಿಗೊಬ್ಬರು ಒಬ್ಬರಿಗೊಬ್ಬರು ಆಲೋಚನೆ ಮಾಡ್ತಾ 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 ಮಡಿವಂತರ ಗುಂಪೇ ಅಲ್ಲಿ ಸೇರಿಬಿಡುತ್ತದೆ. ಅನೇಕ ಬ್ರಾಹ್ಮಣ ಪಂಡಿತೋತ್ತಮರು, ಪೂಜಾರಿಗಳು, ಪರ್ಯಾಯ ಶ್ರೀಗಳು ಎಲ್ಲರೂ ಸೇರಿ ಸೇರಿಕೊಂಡು ಈ ಅವಸ್ಥೆಯನ್ನು ನೋಡಿ ಚಿಂತಾಕ್ರಾಂತರಾಗಿ ಬಿಡುತ್ತಾರೆ. ಏನಿದು ಅವಾಂತರ, ಹೇಗಾಯಿತು ಇದು ಅಂತ ಆಲೋಚನೆ ಮಾಡ್ತಾ ತಾವು ದಿಗ್ಮೂಢರಾಗಿ ನಿಂತು ಬರುತ್ತಾರೆ. ಇದನ್ನು ಹೇಗೆ ನಾವು ತಿಳಿಯುವುದು ಅಂತ ವಿಚಾರ ಮಾಡ್ತಾ ಅವರು ಇರುವಂತಹ ಸಂದರ್ಭದಲ್ಲಿ ಅಲ್ಲಿಯೇ ಕನಕದಾಸರು ಭಜನೆ ಮಾಡುತ್ತಲೇ ಶ್ರೀಕೃಷ್ಣನ ಧ್ಯಾನದಲ್ಲೇ ಮಗ್ನರಾಗಿಬಿಟ್ಟಿರ್ತಾರೆ. ಅದನ್ನು ನೋಡಿದಂಥ ಒಬ್ಬ ಮಡಿ ಮಡಿವಂತನು, ಇಲ್ಲಿ ಯಾರೋ ಒಬ್ಬರು ಧ್ಯಾನಸ್ಥರಾಗಿ ಕುಳಿತಿದ್ದಾರೆ, ಹಾಡನ್ನು ಹಾಡ್ತಾ ಇದ್ದಾರೆ, ನೋಡು ಬನ್ನಿ ಅಂತ ಅವರನ್ನು ಕರೆಯುತ್ತಾರೆ. ಎಲ್ಲರೂ ಬಂದು ಕನಕದಾಸರನ್ನು ನೋಡ್ತಾರೆ. ಆಗ ಕನಕದಾಸರಿಗೆ ಯಾವ ಪರಿವೇ ಇಲ್ಲದೆ ಅವರು ಶ್ರೀಕೃಷ್ಣನಲ್ಲಿ ಐಕ್ಯರಾಗಿ ಶ್ರೀಕೃಷ್ಣನ ಮಹಿಮೆಯನ್ನು ಹಾಡಿನ ಮೂಲಕ ಹೇಳುತ್ತಲೇ ಇರುತ್ತಾರೆ. ಕನಕದಾಸನನ್ನು ಕಂಡು ಬಂದು ಅವನನ್ನು ಎಬ್ಬಿಸಿ ಅವನನ್ನು ಕರೆದುಕೊಂಡು ಹೋಗುತ್ತಾರೆ. ಹೀಗೆ ಕನಕದಾಸರ ಅಗಾಧ ಪವಾಡವನ್ನು ಕಂಡಂಥ ಪಂಡಿತೋತ್ತಮರು ಮಡಿವಂತರು ಅವನನ್ನು ಮನಸಾರೆ ಹಾಡಿ ಹೊಗಳಿ ಕಿಂಡಿಗೆ ಕನಕನ ಕಿಂಡಿ ಅಂತ ಹೆಸರಿಟ್ಟು ಅದನ್ನು ಸರಿಯಾಗಿ ಮತ್ತೆ ಪುನಃ ಸಂಯೋಜನೆ ಮಾಡಿಕೊಂಡು ಶ್ರೀಕೃಷ್ಣನ ದರ್ಶನ ಪಡೆಯಬೇಕಾದರೆ ಮೊದಲು ಕಿಂಡಿಯ ಮೂಲಕ ದರ್ಶನ ಮಾಡಿಕೊಂಡು ತದನಂತರ ನಾವು ಗರ್ಭಗುಡಿಗೆ ಹೋಗಬೇಕು. ಆ ಮೂಲಕ ಭಕ್ತಿಯನ್ನು ಸಲ್ಲಿಸುವ ಪರಂಪರೆಯನ್ನು ಅಂದಿನಿಂದ ಇಂದಿನವರೆಗೂ ಹಾಕಿಕೊಂಡು ಬಂದಿರುತ್ತಾರೆ. ಹೀಗೆ ಕನಕದಾಸರು ಅದ್ಭುತವಾದಂತಹ ಪವಾಡವನ್ನು ಮಾಡಿ ಶ್ರೀಕೃಷ್ಣನನ್ನೇ ತಿರುಗಿಸಿ ತಮ್ಮ ಭಕ್ತಿಯ ಮಹಿಮೆಯನ್ನು ತೋರ್ಪಡಿಸಿದವರು ಎನ್ನುವಂತಹದ್ದು ನಮಗೆಲ್ಲರಿಗೂ ಕನಕನ ಕಿಂಡಿಯ ಒಂದು ಐತಿಹ್ಯ ಇರುವುದನ್ನು ನಾವು ಕಾಣ್ತೇವೆ. ಹೀಗೆ ದೇವರು ಭಗವಂತ ಅಥವಾ ವಿಷ್ಣು ಯಾರೇ ಇರಲಿ, ಭಕ್ತಿಯಿಂದ ನಾವು ದೃಢವಾದ ಭಕ್ತಿಯಿಂದ ನಾವು ಭಜಿಸಿದರೆ ಆತ ನಮಗೆ ದರ್ಶನವನ್ನು ನೀಡೇ ನೀಡುತ್ತಾನೆ ಅನ್ನುವಂತಹ ಕಟು ಸತ್ಯವನ್ನು ಕನಕದಾಸರು ಈ ಮೂಲಕ ನಮಗೆಲ್ಲ ಮಾಡಿ ತೋರಿಸಿದರು ಎನ್ನುವಂತಹದ್ದು ಈಗಲೂ ಸಹ ನಮಗೆ ಒಂದು ಸ್ಮಾರಕವಾಗಿ ಅದು ಗೋಚರಿಸುತ್ತಿದೆ. ಇದನ್ನು ಕೇಳಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು.